Soundarya Lahari ಮಹಾದಿವ್ಯಸ್ತೋತ್ರ ಮಂಜರಿಯು ದೇವಿಯ ವರ್ಣನೆ ಮಾಡಿ ಆಕೆಯ ಪಾದದರ್ಶನದಿಂದ ನಮ್ಮ ಪಾಪಶೇಷಗಳು ಕಳೆದು ಪುಣ್ಯ ಸಂಪಾದಿಸುವ ಮಹಾಮಾರ್ಗವಾಗಿದೆ. ಈ ಸ್ತೋತ್ರದ ಮೂಲಕ ಆದಿಶಂಕರರು ದೇವಿಯ ಆರಾಧನೆಯನ್ನು ಮಾಡಿ ಸಾಕ್ಷಾತ್ ದೇವಿಯ ಪ್ರತ್ಯಕ್ಷ ರೂಪವನ್ನೇ ದರ್ಶಿಸಿ ಸಂತೋಷಗೊಂಡಿರುವರು. ಇದರಲ್ಲಿ ಬರುವ ನೂರು ಮಹಾಮಂತ್ರಗಳು ಸಕಲ ವಿಧವಾದ ಆಪತ್ತುಗಳಿಂದ ನಮ್ಮನ್ನು ರಕ್ಷಿಸುತ್ತದೆ. ಆದ್ದರಿಂದ ಎಲ್ಲರೂ ತಾಯಿಯ ಗುಣಗಾನವಾದ ಈ ಶ್ಲೋಕಗಳನ್ನು ಭಕ್ತಿಯಿಂದ ಪಠಿಸೋಣ. ಮೊದಲನೆಯದಾಗಿ ಒಂದನೆಯ ಶ್ಲೋಕವನ್ನು ಒಂದು ಸಾವಿರ ಬಾರಿ ಓದಿದ ಮೇಲೆ ಪಾರಾಯಣ ಮೂರು ಸಲ ಮಾಡಿದರೆ ಸಕಲ ಕಾರ್ಯಗಳಲ್ಲಿಯೂ ಜಯ ಹೊಂದಿ ಸುಖ ಸಂತೋಷ ಪಡೆಯುತ್ತೇವೆ. ಒಂದನೇ ಶ್ಲೋಕದ ಫಲ: ಸಕಲ ಕಾರ್ಯ ಜಯ, ಸಕಲಾಭಿವೃದ್ಧಿ.
ಶಿವಶಕ್ತ್ಯಾ ಯುಕ್ತೋ ಯದಿ ಭವತಿ ಶಕ್ತಃ ಪ್ರಭವಿತುಂ ನ ಚೇದೇವಂ ದೇವೋ ನ ಖಲು ಕುಶಲಃ ಸ್ಪಂದಿತುಮಪಿ. ಅತಸ್ತ್ವಾಂ ಆರಾಧ್ಯಾಂ ಹರಿಹರವಿರಿಂಚಾದಿಭಿರಪಿ ಪ್ರಣಂತುಂ ಸ್ತೋತ್ರಂ ವಾ ಕಥಮಕೃತಪುಣ್ಯಃ ಪ್ರಭವತಿ.
ಅರ್ಥ: ಹೇ ಭಗವತಿ, ಮಹಾದೇವನಾದ ಸದಾಶಿವನು ನಿನ್ನನ್ನು ಸೇರಿದಾಗ ಮಾತ್ರ ಲೋಕದ ಸೃಷ್ಟಿ ಕಾರ್ಯದಲ್ಲಿ ಜಯಪ್ರದನಾಗಬಹುದು. ಇಲ್ಲದಿದ್ದಲ್ಲಿ, ಶಿವನು ಶಕ್ತಿಯನ್ನು ಸೇರದಿದ್ದಲ್ಲಿ ಆತನು ಚಲಿಸುವುದಕ್ಕೂ ಸಮರ್ಥನಲ್ಲ. ಹೀಗೆ ಸೃಷ್ಟಿ ಸ್ಥಿತಿ ಲಯಗಳಿಗೂ ಕಾರಣೀಭೂತರಾದ ತ್ರಿಮೂರ್ತಿಗಳಿಂದಲೂ ಸೇವಿಸಲ್ಪಟ್ಟ ನಿನ್ನನ್ನು ಪುಣ್ಯವ ಮಾಡದೆ ಇರುವವನು ಹೇಗೆ ತಾನೇ ನಮಸ್ಕರಿಸಿ ಸ್ತೋತ್ರ ನಮಸ್ಕಾರ ಮಾಡಲು ಸಮರ್ಥನು?